Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಪೆಂಡೆಂಟ್ ಮತ್ತು ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರೋದು ಸಿಂಪಲ್ ಲಕ್ಷ್ಮಿ ಡಿಸೈನ್ ಪೆಂಡೆಂಟು. ಇದರಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಹಾಗೇನೆ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿರುವಂತದ್ದು. ತುಂಬಾನೇ ಲೈಟ್ ವೇಟ್ ಡಿಸೈನು. ಇದರ ವೇಟ್ ಕೇವಲ 3 ಗ್ರಾಮ್ 930 ಮಿಲಿ ಇದೆ. ಇಲ್ಲಿ ನಿಮ್ಗೆ ಪೆಂಡೆಂಟ್ ನ ವ್ಯಾಕ್ಸ್ ಗುಂಡಿನ ಸರಕ್ಕೆ ಮ್ಯಾಚ್ ಮಾಡಿ ತೋರಿಸಿದ್ದಾರೆ ನೋಡಿ. ಕೇವಲ 10 ಗ್ರಾಮ್ಸ್ಗೆಲ್ಲ ಈ ರೀತಿಯ ಸರಗಳನ್ನ ಮಾಡಿಸ್ಕೋಬಹುದು. Next design red stone with pearl combination ಇರುವಂತಹ ಪೆಂಡೆಂಟು. ಮಧ್ಯ ಪಿಕಾಕ್ ಡಿಸೈನ್ ಬರುತ್ತೆ. ಇದರ ವೆಯ್ಟ್ ಬಂದು 13 ಗ್ರಾಮ್ 720 ಮಿಲಿ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎರಡೆಳೆಯ ಮುತ್ತಿನ ಸರಕ್ಕೆ ಈ ಒಂದು ಪೆಂಡೆಂಟ್ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಈ ಒಂದು ಮುತ್ತಿನ ಸರದ ನೆಟ್ ವೇಟ್ 22 ಗ್ರಾಮ್ 850 ಮಿಲಿ ಆಗತ್ತೆ. ಮತ್ತೊಂದು ಗ್ರ್ಯಾಂಡ್ ಲುಕ್ ಇರುವಂತಹ ಪಿಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪೆಂಡೆಂಟ್ ನ ಎರಡು ಸೈಡ್ ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ. ಸೆಂಟರ್ ಅಲ್ಲಿ ಪಿಂಕ್ ಕಲರ್ ರೂಬಿ ಸ್ಟೋನ್ ಅನ್ನ ಬಳಸಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಈ ಒಂದು ಸ್ಟೋನ್ ಇಂದಾನೆ ಇನ್ನೂ ರಿಚ್ ಆಗಿ ಕಾಣಿಸುತ್ತೆ ನಿಮಗೆ ಪೆಂಡೆಂಟ್ ಡಿಸೈನು. ಪೆಂಡೆಂಟ್ ಕೆಳಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಈ ತರ ಡಿಸೈನ್ಸ್ ಒಂದು ಅಥವಾ ಎರಡೆಳೆ ಇರುವಂತಹ ಮೋಹನ್ ಮಾಲಾ ಗುಂಡಿನ ಸರಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಪೆಂಡೆಂಟ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ವೆಯ್ಟ್ ನಿಮಗೆ 17 ಗ್ರಾಮ್ಸ್ ಆಗತ್ತೆ. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ನೀವು ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ರೌಂಡ್ ಶೇಪ್ ಅಲ್ಲಿ ಸ್ಟೋನ್ ಪೆಂಡೆಂಟು. ಇದು ಕೂಡ ಅಷ್ಟೇ, ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡಿಸೈನು. ಪೆಂಡೆಂಟ್ ಮಧ್ಯ ರೆಡ್ ಕಲರ್ ಸ್ಟೋನ್ ಬರುತ್ತೆ. ಹಾಗೇನೆ ಸುತ್ತ ವೈಟ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಇದರ ವೆಯ್ಟ್ ನಿಮಗೆ 4 ಗ್ರಾಮ್ 690 ಮಿಲಿ ಆಗತ್ತೆ. ಸಿಂಪಲ್ ಆಗಿ ಒಂದು ಪ್ಲೇನ್ ಗೋಲ್ಡ್ ಚೈನ್ಗೆ ಈ ರೀತಿಯ ಪೆಂಡೆಂಟ್ಸ್ ನ ವೇರ್ ಮಾಡಬಹುದು. ನಿಮ್ಗೆ ಮ್ಯಾಚಿಂಗ್ ಇಯರಿಂಗ್ಸ್ ಬೇಕು ಅಂದ್ರೆ same pendant design stud type earrings ಆಗಿ ಕೂಡ ಮಾಡಿಸ್ಕೋಬಹುದು. ಮುಂದಿನ ಡಿಸೈನ್ ಪರ್ಲ್ ವಿತ್ ಸ್ಟೋನ್ಸ್ ಇರುವಂತಹ ಪೆಂಡೆಂಟು. ಇದರಲ್ಲಿ ನಿಮಗೆ ಎರಡು ಸೈಡ್ ಹಂಸ ಡಿಸೈನ್ ಬರುತ್ತೆ. ಪೆಂಡೆಂಟ್ ಮಧ್ಯ pink and blue colour stones ಅನ್ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಕೆಳಗೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಇದರ ಟೋಟಲ್ ನೆಟ್ ವೇಟ್ ಬಂದು 18 ಗ್ರಾಮ್ 600 ಮಿಲಿ ಇದೆ. ಈ ತರ ಪೆಂಡೆಂಟ್ ಡಿಸೈನ್ಸು ನಿಮಗೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ. ಹಾಗೇನೆ ಈ ಒಂದು ಪೆಂಡೆಂಟ್ ನ ಈ ರೀತಿಯ ಮೂರೆಳೆಯ ಮುತ್ತಿನ ಸರಕ್ಕೆ ಮ್ಯಾಚ್ ಮಾಡ್ಕೋಬಹುದು. ಸಿಲ್ಕ್ ಸ್ಯಾರೀಸ್ ಮೇಲೆ ಈ ರೀತಿಯ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೊಂದು ಲೈಟ್ ವೇಟ್ ಇರುವಂತಹ ಪೆಂಡೆಂಟು. ಇದು ನಿಮಗೆ ಕೂರ್ಗಿ ಸ್ಟೈಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಡಿಸೈನು. ಪೆಂಡೆಂಟ್ ಮಧ್ಯ ಸ್ಮಾಲ್ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಇದರ ವೆಯ್ಟ್ ಬಂದು ಕೇವಲ 4 ಗ್ರಾಮ್ ಅಷ್ಟೇನೆ. ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಮುತ್ತಿನ ಸರ ಮಾಡಿಸ್ಕೊಬೇಕು ಅಂತಿದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಇದು ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನು. ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಇದರ ವೆಯ್ಟ್ 14 ಗ್ರಾಮ್ಸ್ ಆಗತ್ತೆ.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ruby stone with pearl drops ಇರುವಂತಹ ನೆಕ್ಲೆಸ್. ಇದರ ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಕೇವಲ 9 ಗ್ರಾಮ್ಗೆಲ್ಲ ಈ ರೀತಿಯ ಫ್ಯಾನ್ಸಿ ಡಿಸೈನ್ ನೆಕ್ಲೆಸ್ ಸೆಟ್ ಅನ್ನ ಮಾಡಿಸ್ಕೋಬಹುದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಪೆಂಡೆಂಟ್ ಮತ್ತು ನೆಕ್ಲೆಸ್ ಡಿಸೈನ್ಸ್ ಎಲ್ಲವೂ ಕೂಡ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ ಶಾಪ್ ಇಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.